Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ಬಾಣಂತಿಯರಿಗೆ ಮಾಡುವಂತಹ ಉಪ್ಪಿಟ್ಟು ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡೋಣ. ಸಾಮಾನ್ಯವಾಗಿ ನಾವು ರೆಗ್ಯುಲರ್ ಆಗಿ ಮಾಡುವಂತಹ ಅಡುಗೆಗಳನ್ನು ಬಾಣಂತಿಯರಿಗೆ ಕೊಡೋದಿಲ್ಲ, ಅವರಿಗೆ ಪಥ್ಯ ಅಡುಗೆಗಳನ್ನೇ ಕೊಡೋದ್ರಿಂದ ನಾವು ಅವರಿಗೆ ಬೇರೆ ರೀತಿಯೇ ಉಪ್ಪಿಟ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಇವತ್ತು ನಾವು ಬಾಣಂತಿಯರಿಗೆ ಮಾಡುವಂತಹ ರವೆ ಉಪ್ಪಿಟ್ಟನ್ನು ಹೇಗೆ ಮಾಡೋದು, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾವು ಒಂದು ಅಗಲವಾದಂತಹ ದಪ್ಪವಾದ ಕಡಾಯಿಗೆ ಅರ್ಧ ಕಪ್ ಆಗುವಷ್ಟು ಮೀಡಿಯಂ ರವೆಯನ್ನು ಸೇರಿಸ್ಕೊಳ್ಳೋಣ. ನೀವು ಸಣ್ಣ ರವೆ, ದಪ್ಪ ರವೆ, ಮೀಡಿಯಂ ರವೆ ಯಾವುದ್ರಲ್ಲಾದರೂ ಮಾಡ್ಕೊಳ್ಬಹುದು. ಈ ರೀತಿ ಗೋಧಿ ರವೆ ಇಲ್ಲ ಅಂತ ಅನಿಸಿದರೆ ನೀವು ಅಕ್ಕಿ ರವೆಲಾದ್ರೂ ಮಾಡ್ಕೊಳ್ಬಹುದು. ಅಕ್ಕಿ ರವೆ ಸ್ವಲ್ಪ ತಂಪು, ಗೋಧಿ ರವೆ ಸ್ವಲ್ಪ ಉಷ್ಣವಾಗಿರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ದಪ್ಪ ಕಡಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಆರೇಳು ನಿಮಿಷ ಹುರ್ಕೊಳ್ಬೇಕು. ಸಣ್ಣ ಉರಿಲೇ ಹುರ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿ ರವೆ ಉಬ್ಬಿ ಬರಬೇಕು, ಲೈಟ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಹುರಿತಾ ಹುರಿತಾನೆ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ ಹುರಿದಿರೋದಾಯಿತು. ಇವಾಗ ಇದನ್ನು ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ತದನಂತರ ಅದೇ ಕಡಾಯಿಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಹಸುವಿನ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಮಾಡ್ಕೊಳ್ಬೇಕು ಬಾಣಂತಿಗೆ ಮಾಡುವಂಥ ಅಡುಗೆಯನ್ನು, ಹಾಗೆ ಹಸುವಿನ ತುಪ್ಪದಲ್ಲೇ ಮಾಡ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಟೀ ಸ್ಪೂನು ಸಾಸಿವೆ, ಹಾಗೆ ಅರ್ಧ ಟೀ ಸ್ಪೂನು ಜೀರಿಗೆ, ಒನ್ ಟೀ ಸ್ಪೂನು ಕಡಲೆಬೇಳೆ, ಹಾಗೆ ಒನ್ ಟೀ ಸ್ಪೂನು ಉದ್ದಿನಬೇಳೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಳಿ. ತುಪ್ಪ ಚೆನ್ನಾಗಿ ಕಾದಿರಬೇಕು, ಆಮೇಲೆ ನೀವು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಳ್ಬೇಕು. ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, ಎರಡು ಒಣಮೆಣಸಿನ್ಕಾಯಿ ಕಟ್ ಮಾಡಿರುವಂಥದ್ದು. ಇಲ್ಲಿ ನಾವು ಬಾಣಂತಿಯರಿಗೆ ಹಸಿಮೆಣಸಿನ್ಕಾಯನ್ನು ಬಳಸೋದಿಲ್ಲ, ಅದಕ್ಕೋಸ್ಕರ ಒಣಮೆಣಸಿನ್ಕಾಯನ್ನು ಹಾಕಿಬಿಟ್ಟೆ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ಒಂದು ಗರಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಇದ್ದರೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಸಬ್ಸಿಗೆ ಸೊಪ್ಪು ತಿನ್ನೋದ್ರಿಂದ ಬಾಣಂತಿ ಎದೆ ಹಾಲು ಜಾಸ್ತಿ ಆಗುತ್ತೆ. ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನು ಬಳಸಿಲ್ಲ. ನೀಟಾಗಿ ಈರುಳ್ಳಿ ಫ್ರೈ ಆಗಿದೆ. ತದನಂತರ ಇದಕ್ಕೆ ಒನ್ ಇಷ್ಟು ತ್ರೀಯಲ್ಲಿ ನೀರನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇದೇ ಕಪ್ಪಲ್ಲಿ ರವೆಯನ್ನು ತೊಗೊಂಡಿರೋದು, ಸೊ ಅದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ನೀರು ಬೇಕಾಗುತ್ತೆ. ತದನಂತರ ಇಲ್ಲಿ ಕುಟ್ಟಿರುವಂತಹ ಕಾಲು ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಮುಚ್ಚಿಬಿಟ್ಟು ಫ್ಲೇಮನ್ನು ಹೈಯಲ್ಲಿಟ್ಟು ಚೆನ್ನಾಗಿ ನೀರನ್ನು ಕುದಿಲಿಕ್ಕೆ ಬಿಡಿ. ಒಂದು ಐದು ನಿಮಿಷ ಅಂತ ಹೇಳಿದಾಗ ಚೆನ್ನಾಗಿ ಈ ರೀತಿ ರೋಲಿಂಗ್ ಬಾಯ್ಲ್ ಆಗುತ್ತೆ ನೋಡಿ. ಇವಾಗ ನಾವು ಮೊದಲೇ ಹುರಿದಿಟ್ಟಿರುವಂತಹ ರವೆಯನ್ನು ಸೇರಿಸ್ಕೊಳ್ಳೋಣ. ಒಂದು ಕೈಯಲ್ಲಿ ಈ ರೀತಿ ರವೆ ಹಾಕ್ಕೊಳ್ತಾ ಬನ್ನಿ, ಇನ್ನೊಂದು ಕೈಯಲ್ಲಿ ಸೌಟಿಂದ ತಿರುಗಿಸ್ತಾ ಬನ್ನಿ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು ರವೆ ಹಾಕೋ ಟೈಮಲ್ಲಿ. ನೀಟಾಗಿ ಮಿಕ್ಸ್ ಮಾಡಿ. ನೀಟಾಗಿ ರವೆ ಹುರಿದಿದ್ರಿ ಅಂತ ಹೇಳಿದರೆ ಯಾವ ಕಾರಣಕ್ಕೂ ಗಂಟು ಆಗೋದಿಲ್ಲ. ಇದನ್ನು ಮುಚ್ಚಿಬಿಟ್ಟು ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಟು ಕರೆಕ್ಟಾಗಿ ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾಲ್ಕೈದು ನಿಮಿಷದಲ್ಲಿ ರವೆ ಚೆನ್ನಾಗಿ ಬೇಯುತ್ತೆ, ನೀರೆಲ್ಲ ಹೀರ್ಕೊಂಡಿದೆ ನೋಡಿ. ಇಷ್ಟೇ ಇದು. ಮೇಲೆಯಿಂದ ಯಾವುದೇ ರೀತಿಯ ಕಾಯಿ ತುರಿ ಆಗಿರ್ಬೋದು ಅಥವಾ ನಿಂಬೆಹಣ್ಣಿನ ರಸ ಏನೂ ಹಾಕುವಷ್ಟಿಲ್ಲ. ಆ ಟೈಮಲ್ಲಿ ಅಂದರೆ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಇದನ್ನು ಬಿಸಿ ಬಿಸಿಯಾಗಿ ಬಾಣಂತಿಯರಿಗೆ ಸರ್ವ್ ಮಾಡಬೇಕು. ನೀವು ಬೇಕು ಅನಿಸಿದ್ರೆ ಈ ಟೈಮಲ್ಲಿ ಸ್ವಲ್ಪ ಮೇಲೆಯಿಂದ ತುಪ್ಪವನ್ನು ಹಾಕ್ಕೊಳ್ಬೋದು, ಇಷ್ಟ ಇರೋರು, ಎಕ್ಸ್ಟ್ರಾ ತುಪ್ಪ ಇಷ್ಟಪಡೋರು.
ಸೊ ಇದು ಸಿಂಪಲ್ ಆದಂತಹ ರುಚಿಯಾದಂತಹ ಹಾಗೆ ಆರೋಗ್ಯಕರವಾದಂತಹ ಉಪ್ಪಿಟ್ಟು ರೆಸಿಪಿಯನ್ನು ಬಾಣಂತಿಯರಿಗೆ ಹೇಗೆ ಮಾಡೋದಂತ ನೋಡಿದ್ರಲ್ವಾ. ಈ ರೆಸಿಪಿ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.